ನಮಗೆ Budha Dasha ನಡಿಬೇಕಾದ್ರೆ ಅವರ ವ್ಯಕ್ತಿತ್ವಗಳು ಹೇಗಿರುತ್ತೆ, ಯಾವ ಥರ ಥಿಂಕ್ ಮಾಡ್ತಾರೆ, ಯಾರು ವಿಚಾರವಂತರು ಅವ್ರ ಜೊತೆ ಫ್ರೆಂಡ್ಶಿಪ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು ಬೆಳೆಸ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಯಾಕೆಂದರೆ ಅವ್ರ ಜೊತೆ ಮಾತಾಡದೆ ಇವರಿಗೆ ಪರಿಹಾರ. ಇವರಿಗೆ ಹಾಸ್ಯ ಪ್ರಜ್ಞೆ ಹೆಚ್ಚು, ಅಂದರೆ ಮಾತಿನಲ್ಲಿ ಹಾಸ್ಯ ಬೆರೆಸ್ತಕ್ಕಂಥ ಗುಣ. ಪಟ್ಟಂತ ಒಂದು ಸಂಪರ್ಕ ಆಗಬೇಕಾ ಇವ್ರ ಜೊತೆ ಮಾತಾಡ್ತಾರೆ, ಹಾಗೆ ಫಟಾಫಟ್ ಮಾತಾಡ್ತಾರೆ. ಇವ್ರ ಭಾಷೆ ಕೇಳ್ತಾ ಇದ್ರೆ ಇನ್ನೊಬ್ರಿಗೆ ಎದುರೋಗ್ಬೇಕು. ಇವ್ರು ಕನ್ನಡ ಮಾತಾಡ್ತಾರೋ ಎಕ್ಸ್ಪರ್ಟಿಗೆ, ಇಂಗ್ಲೀಷ್ ಮಾತಾಡ್ತಾರೋ, ಹಿಂದಿ ಮಾತಾಡ್ತಾರೋ ಕರ್ಮಫಲ. ಆದರೆ ಎಕ್ಸ್ಪರ್ಟ್ ಒಂದು ಭಾಷೆನಲ್ಲಿ ಇದ್ದೇ ಇರ್ತಾರೆ. ನೋಡಿದ ತಕ್ಷಣ ದಂಗೆದ್ದೋಗ್ಬೇಕು ಇನ್ನೊಬ್ಬರು, ಏನಪ್ಪ ಇಷ್ಟು ಮಾತಿನಲ್ಲಿ ಚತುರತೆ, ಇಷ್ಟು ಫಾಸ್ಟು ಇದ್ದಾನೆ ಹುಡುಗ, ಇಷ್ಟು ಫಾಸ್ಟ್ ಇದ್ದಾಳೆ ಹುಡುಗಿ, ಮಾತಿನಲ್ಲಿ ಆ ಚತುರತೆ ತೋರಿಸುತ್ತೆ. ಓಂ ಭೂಂ ಬುಧಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು Budha Dasha ಯಾರಿಗೆಲ್ಲ ನಡೀತಾ ಇದೆ? ಸೊ ನಮಗೆ Budha Dasha ನಡಿಬೇಕಾದ್ರೆ ಅವರ ವ್ಯಕ್ತಿತ್ವಗಳು ಹೇಗಿರುತ್ತೆ, ಯಾವ ಥರ ಥಿಂಕ್ ಮಾಡ್ತಾರೆ, ವೆರಿ ಇಂಪಾರ್ಟೆಂಟ್. ಯಾಕೆಂದರೆ ಥಿಂಕ್ ಅಂತಕ್ಕಂಥದ್ದು ಲೈಫಲ್ಲಿ ಬಹಳ ಇಂಪ್ಯಾಕ್ಟ್ ಮಾಡುತ್ತೆ. ಒಳ್ಳೆ ಥಿಂಕ, ಕೆಟ್ಟ ಥಿಂಕ. ಸೊ ಹಾಗೆ ನಮ್ಮ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೆಲ್ಲೈಕನ್ ಪ್ರೆಸ್ ಮಾಡಿಲ್ಲ ಅಂದರೆ ಬೇಗ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಸ್ಟ್ರಾಲಜಿ ವಿಡಿಯೋ ನಿಮಗೆ ಬೇಗ ಸಿಗುತ್ತೆ. ಸೊ Budha Dasha ಯಾರಿಗೆಲ್ಲ ನಡೀತಾ ಇದೆ, ಸೊ ಅವ್ರ ಬಗ್ಗೆ ನೋಡ್ಕೊಂಡು ಹೋಗೋಣ. ಗುಣಲಕ್ಷಣಗಳು, ಎಸ್ಪೆಷಲಿ ಮೈಂಡ್ ಸೆಟ್. ಸೊ Budha Dasha ಯಾರಿಗೆ ನಡೀತಾ ಇರುತ್ತೆ? ವಿಚಾರಶೀಲರು ಅಂತ ಕರೀತಾರೆ. ತುಂಬ ವಿಚಾರ ಮಾಡ್ತಕ್ಕಂಥದ್ದು, ಎಲ್ಲ ವಿಷಯಗಳನ್ನು ತಾರ್ಕಿಕವಾಗಿ ನೋಡ್ತಕ್ಕಂಥದ್ದು ಹೆಚ್ಚು. ಅಂದರೆ ಕೆತ್ಕೋದು ಅಂತಾರಲ್ಲ, ತಾರ್ಕಿಕವಾಗಿ ಈ ಒಂದು ವಿಚಾರದ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ, ಅದ್ರ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ, ಆಮೇಲೆ ಅದ್ರ ಬಗ್ಗೆ ಕೆತ್ಕೋದು, ಕನ್ಫ್ಯೂಷನ್ ಕ್ಲಿಯರ್ ಆಗತಕ್ಕ ಇವರು ಬಿಡದೇ ಇಲ್ಲ. ಹಾಗೆ ಸಮಸ್ಯೆಗಳಿಗೆ ಬುದ್ಧಿವಂತ ಪರಿಹಾರ ಹುಡ್ಕೊಳ್ತಕ್ಕಂಥ ಮೈಂಡ್ ಹೆಚ್ಚಾಗಿರುತ್ತೆ ಇವ್ರಿಗೆ. ನನಗೆ ಈ ಸಮಸ್ಯೆ ಇದೆ, ಇವ್ರ ಹತ್ರಕ್ಕೆ ಹೋದರೆ ಇದು ಬಗೆಹರಿಯುತ್ತೆ, ಅಥವಾ ಈ ವ್ಯಕ್ತಿ ಜೊತೆ ಇದ್ದರೆ ಬಗೆಹರಿಯುತ್ತೆ, ಈ ರೀತಿ ಹುಡುಕ್ತಕ್ಕಂಥ ಶಕ್ತಿ ಹೆಚ್ಚು. ಒಬ್ಬರೇ ಕೂತ್ಕೊಳ್ಳಲ್ಲ. ಎಲ್ಲಿ ಯಾರು ವಿಚಾರವಂತರು ಅವ್ರ ಜೊತೆ ಫ್ರೆಂಡ್ಶಿಪ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು ಬೆಳೆಸ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಯಾಕೆಂದರೆ ಅವ್ರ ಜೊತೆ ಮಾತಾಡದೆ ಇವರಿಗೆ ಪರಿಹಾರ. ಯಾಕೆಂದರೆ Budha Dasha ಅಂದ್ರೆ ಯಾವಾಗಲೂ ಥಿಂಕಿಂಗ್ ಅಂತ ಕರಿತೀವಿ. ಆ ಥಿಂಕು ವಿಚಾರವಂತರನ್ನೇ ಕನೆಕ್ಟ್ ಮಾಡುತ್ತೆ. ಇವ್ರಿಗೆ ಅದೇ ಪರಿಹಾರ. ಆ ವಿಚಾರ ಸಾಲ್ವ್ ಆಗುತ್ತೋ ಬಿಡುತ್ತೋ, ಮಾತಾಡಿದ್ರೇ ಒಂಥರ ಖುಷಿ ಬರ್ತಕ್ಕಂಥದ್ದು, ಏನೋ ಒಂಥರ ಸಮಾಧಾನ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಏಕೆಂದರೆ ಬುಧ ಕಾರಕ ಫಾರ್ ಮಾತು, ಅದಕ್ಕೆ ಇವರು ಮಾತಾಡ್ತಾ ಇದ್ರೇ ಸ್ವಲ್ಪ ಖುಷಿಯಾಗಿರೋದು, ಸುಮ್ಮನಿದ್ರೆ ಡಿಪ್ರೆಷನ್ ಆಗಿರ್ತಕ್ಕಂಥದ್ದೇ ಹೆಚ್ಚಾಗಿ ಬರುತ್ತೆ.
ಇವರಿಗೆ ಹಾಸ್ಯ ಪ್ರಜ್ಞೆ ಹೆಚ್ಚು, ಅಂದರೆ ಮಾತಿನಲ್ಲಿ ಹಾಸ್ಯ ಬೆರೆಸ್ತಕ್ಕಂಥ ಗುಣ. ಸೀರಿಯಸ್ಸಾಗಿ ಮಾತಾಡ್ತಾ ಇರ್ತಾರೆ, ಸಡನ್ನಾಗಿ ಹಾಸ್ಯ ಮಾಡೋದು, ಸುಮ್ಮ ಸುಮ್ಮನೆ ಅಲ್ಕಿಸಿಯೋದು, ಸೊ ಆ ಥರನೇ ಇಷ್ಟಪಡ್ತಾ ಇರ್ತಾರೆ. ಕಾಮಿಡಿಯಾಗಿರೋದು ಒಂಥರ ಅವರಿಗೆ ಖುಷಿ ತರ್ತಕ್ಕಂಥದ್ದು, ಆ ಗುಣನೂ ಹಂಗೆ ಇರುತ್ತೆ. ಜನರೊಂದಿಗೆ ಸಂಪರ್ಕವನ್ನು ಬೆಳೆಸ್ತಕ್ಕಂಥ ಗುಣ, ಪಟ್ಟಂತ ಒಂದು ಸಂಪರ್ಕ ಆಗಬೇಕಾ ಇವ್ರ ಜೊತೆ ಮಾತಾಡ್ತಾರೆ, ಇವ್ರನ್ನ ಆಮೇಲೆ ಮಾತಾಡ್ಸೋಣ ಹೆದರಿಕೆ ಆಗತ್ತೆ ಅವೆಲ್ಲ ಇಲ್ಲ. ಇವ್ರ ಜೊತೆ ಮಾತಾಡಬೇಕಾ ಮಾತಾಡೋದೆ, ತಲೆನೇ ಕೆಡಿಸ್ಕೊಳ್ಳಲ್ಲ. ಭಯ ಸಣ್ಣ ಪುಟ್ಟ ಬರ್ಬೋದು, ಆದರೆ ಈಸಿಯಾಗಿ ಸಂಪರ್ಕ ಬೆಳೆಸ್ತಕ್ಕಂಥ ಗುಣ ಇವರಲ್ಲಿರುತ್ತೆ. ಸೊ ಹಾಗೆ ಇವರಿಗೆ ಭಾಷೆ ಕಲಿಯೋದ್ರಲ್ಲಿ ಆಸಕ್ತಿ, ಆ ಭಾಷೆನ ಮಾತಾಡೋದ್ರಲ್ಲಿ ಎಕ್ಸ್ಪರ್ಟ್. ಕನ್ನಡ, ಇಂಗ್ಲೀಷ್, ಹಿಂದಿ ಯಾವ್ಯಾವ ಥರ ಭಾಷೆ ಬೇಕು ಎಲ್ಲನೂ ಕಲಿತಕ್ಕಂಥ ಆಸಕ್ತಿ ಈ Budha Dasha ನಡೀತವ್ರವ್ರಿಗೆ ಹೆಚ್ಚಾಗಿರುತ್ತೆ. ಹಾಗೆ ಫಟಾಫಟ್ ಮಾತಾಡ್ತಾರೆ. ಇವ್ರ ಭಾಷೆ ಕೇಳ್ತಾ ಇದ್ರೆ ಇನ್ನೊಬ್ರಿಗೆ ಎದುರೋಗ್ಬೇಕು. ಇವ್ರು ಕನ್ನಡ ಮಾತಾಡ್ತಾರೋ ಎಕ್ಸ್ಪರ್ಟಿಗೆ, ಇಂಗ್ಲೀಷ್ ಮಾತಾಡ್ತಾರೋ, ಹಿಂದಿ ಮಾತಾಡ್ತಾರೋ ಕರ್ಮಫಲ. ಆದರೆ ಎಕ್ಸ್ಪರ್ಟ್ ಒಂದು ಭಾಷೆನಲ್ಲಿ ಇದ್ದೇ ಇರ್ತಾರೆ. ನೋಡಿದ ತಕ್ಷಣ ದಂಗೆದ್ದೋಗ್ಬೇಕು ಇನ್ನೊಬ್ಬರು, ಏನಪ್ಪ ಇಷ್ಟು ಮಾತಿನಲ್ಲಿ ಚತುರತೆ, ಇಷ್ಟು ಫಾಸ್ಟು ಇದ್ದಾನೆ ಹುಡುಗ, ಇಷ್ಟು ಫಾಸ್ಟ್ ಇದ್ದಾಳೆ ಹುಡುಗಿ, ಮಾತಿನಲ್ಲಿ ಆ ಚತುರತೆ ತೋರಿಸುತ್ತೆ. ಸೊ ಹೊಸ ಹೊಸ ವಿದ್ಯೆಗಳನ್ನ ಕಲೀಲಿಕ್ಕೆ ಮನಸ್ಸು ಜಾಸ್ತಿ ಆಗುತ್ತೆ. ಅದು ಎಜುಕೇಷನ್ ಕ್ಷೇತ್ರ ಆಗಿರ್ಬೋದು, ಅಸ್ಟ್ರಾಲಜಿ ಕ್ಷೇತ್ರ ಆಗಿರ್ಬೋದು, ಆಧ್ಯಾತ್ಮಿಕ ಕ್ಷೇತ್ರ ಆಗಿರ್ಬೋದು, ಆಸಕ್ತಿ ಜಾಸ್ತಿ. ನಾನು ಇದನ್ನು ಕಲಿಬೇಕು, ಇದನ್ನು ಥಿಂಕ್ ಮಾಡಬೇಕು, ಇದನ್ನೇನೋ ಒಂದು ಮಾಡಬೇಕು. ಸೊ ಹೆಚ್ಚು ಆಸಕ್ತಿ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಹಾಗೆ ವ್ಯಾಪಾರ ಬುದ್ಧಿ ಹೆಚ್ಚು ಅಂತಾರೆ. ನಾನೇನಾದರೂ ಬಿಸ್ನೆಸ್ ಮಾಡಬೇಕು, ಬಿಸ್ನೆಸ್ ಮಾಡಬೇಕು. ಯಾರಿಗೆ Budha Dasha ನಡೀತಾ ಇದೆ, ನೀವೇನಾದರೂ ಜಾಬಲ್ಲಿದ್ದೀರಾ ಅಂದರೆ ನಿಮಗೆ ಡಬಲ್ ಮೈಂಡ್ ಹೆಚ್ಚು. ನಾನು ಇನ್ನೊಂದು ಕಡೆ ಬಿಸ್ನೆಸ್ ಮಾಡಲಾ, ಇದು ಇರುತ್ತೆ ಅದು ಇರುತ್ತೆ, ಯಾವುದು ಚೆನ್ನಾಗಿ ನಂಗೆ ಲಾಭ ಬರುತ್ತೆ ಅದ್ರ ಕಡೆ ಜಾರ್ಕೊಂಬಿಡ್ತೀನಿ, ಈ ಥರ ಆಲೋಚನೆಗಳು ಜಾಸ್ತಿ ಯಾವಾಗಲೂ ಮೈಂಡಲ್ಲಿ. ಒಂದು ಕಡೆ ಸ್ಥಿತ ಇರಲ್ಲ. ಜಾಬ್ ಮಾಡ್ತಾಯಿದ್ರೆ ನಾನು ಜಾಬ್ನೇ ಮಾಡ್ಕೊಂಡು ಕೂತ್ಕೋತೀನಿ, ಸಾಧ್ಯನೇ ಇಲ್ಲ. ಇನ್ನೊಂದೇನಾರ ಮಾಡೋಣ ಅಂತ ಲೆಕ್ಕಾಚಾರ ಇದ್ದೇ ಇರುತ್ತೆ. ಅದು ಲಾಭ ಬಂದರೆ ಮುಗೀತು, ಜಾಬ್ನ ಬಿಟ್ಬಿಡೋದೆ. ಅಥವಾ ಬಿಸ್ನೆಸ್ಸಲ್ಲಿ ಲಾಭ ಇಲ್ವಾ, ಎಲ್ಲಿ ಲಾಭ ಇದೆ ಅಲ್ಲಿ ಕನೆಕ್ಟ್ ಆಗ್ತಕ್ಕಂಥದ್ದು. ಒಟ್ಟು ಎರಡೆರಡು ಮೈಂಡು ಅಂತ ಹೇಳ್ತಾರೆ. ಸುಮ್ಮನೆ ಕೂರೋದಿಲ್ಲ ಬುದ್ಧಿ ಆಲೋಚನೆಗಳು ಸುಮ್ಮನೆ ಕೂರೋದೇ ಇಲ್ಲ. ಆದರೆ ಬಿಸ್ನೆಸ್ ಹುಚ್ಚು ಹೆಚ್ಚಾಗ್ತಕ್ಕಂಥದ್ದು Budha Dasha ನಡೀತಾ ಇದ್ದರೆ ಅವರಿಗೆಲ್ಲ ಬಿಸ್ನೆಸ್ ಮಾಡಬೇಕು ಅನಿಸುತ್ತೆ. ಯಾರ್ಯಾರಿಗೆ Budha Dasha ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬೋದು. ಜಾಬಲ್ಲಿದ್ದರೂ ಕೂಡ ಹಂಗೇನೆ. ಅಥವಾ ಅಲ್ಲಿ ಒಳ್ಳೆ ಎಕ್ಸಲೆಂಟ್ ಪೋಸ್ಟ್ ಬರಬೇಕು, ಒಳ್ಳೆ ದುಡ್ಡು ಕೊಡಬೇಕು, ಸ್ಯಾಲ್ರಿ, ಒಳ್ಳೆ ಸ್ಯಾಲ್ರಿ ಇದೆಯಾ ಹಾಂ ನೋಡ್ಕೊಳ್ಳೋಣ ಆಮೇಲೆ ಬಿಸ್ನೆಸ್ಸು. ಒಳ್ಳೆ ಸ್ಯಾಲ್ರಿ ಇಲ್ವಾ, ಇದೆಂಥ ಸ್ಯಾಲ್ರಿ ಇದು. ಸೊ ಈ ರೀತಿ ಲೆಕ್ಕಾಚಾರದ ಮನೋಭಾವ ಜಾಸ್ತಿ ಬರುತ್ತೆ.
ಹಾಗೆ ಒಬ್ಬರ ಜೊತೆ ಮಾತಾಡಬೇಕು ಅಂದರೆ ಲೆಕ್ಕ ಹಾಕಿ ಮಾತಾಡ್ತಕ್ಕಂಥದ್ದು, ಇವರಿಂದ ನನಗೇನು ಲಾಭ ಅಥವಾ ಇವ್ರ ಜೊತೆ ಹೆಂಗೆ ಮಾತಾಡಬೇಕು, ಹೆಂಗೆ ಮಾತಾಡಿದರೆ ನಂಗೆ ಲಾಭ. ಸೊ ಈ ರೀತಿ ಮೈಂಡ್ ಥಿಂಕಿಂಗು ಜಾಸ್ತಿ ಇರುತ್ತೆ. ಸೊ ಪರಿಸ್ಥಿತಿ ಏನೇ ಇದ್ದರೂ ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥ ಒಂದು ಗುಣ. ಯಾಕೆಂದರೆ ಬುಧ ಅಂದ್ರೇ ಅವನು ಡಬಲ್ ಮೈಂಡು. ನಿನ್ನ ಜೊತೆ ಹಾಸ್ಯವಾಗಿ ಮಾತಾಡ್ತಾ ಇದ್ದೀನಿ, ಇವ್ರು ಕನೆಕ್ಟ್ ಆಗಿಲ್ವೇ ಬೇಡ, ಅವ್ರಿಗೆ ಹಾಸ್ಯವಾಗಿ ಮಾತಾಡೋದು ಇಷ್ಟ ಆಗ್ತಿಲ್ಲ, ಚೇಂಜ್ ಮಾಡ್ಕೊಬಿಡೋಣ ಪಟ್ಟಂತ ಪಟ್ಟಂತ ಚೇಂಜ್ ಆಗ್ತಾರೆ. ನೀವು ಸೀರಿಯಸ್ ಆಗಿದ್ದೀರಾ, ಸೀರಿಯಸ್ ಆಗೇ ಮಾತಾಡ್ತಾರೆ, ಅದ್ರ ತಕ್ಕಂತೆಯೇ ಮಾತಾಡ್ತಾರೆ. ನೀವೇನಾದರೂ ಹಾಸ್ಯ ಮಾಡಿದ್ರಾ, ಹಾಂ ಬಂದರು ಹಾಸ್ಯಕ್ಕೆ. ಸೊ ಹೆಂಗೆ ಬೇಕಂಗೆ ಟರ್ನ್ ಆಗ್ತಕ್ಕಂಥ ಗುಣ ಜಾಸ್ತಿ, ಬೇಜಾರೇ ಮಾಡ್ಕೊಳ್ಳಲ್ಲ. ಇವರಿಗೆ ನಾನು ಹಾಸ್ಯ ಮಾಡ್ತಾಯಿದ್ದೀನಿ, ಇವರೇನಪ್ಪ ನಾನು ಇಷ್ಟನೇ ಪಡ್ತಾಯಿಲ್ಲ, ಹ್ಞೂ ಓ ಇಷ್ಟ ಇಲ್ವಾ, ಏ ಬಿಟ್ಟಾಕಣ, ಟಕ್ ಅಂತ ಚೇಂಜು. ಈ ರೀತಿ ಮೈಂಡ್ಸೆಟ್ಟೇ ಹೆಚ್ಚು. ಯಾರಿಗೆ Budha Dasha ನಡೀತಾ ಇದೀವಿ ಎಲ್ಲ ಚೆಕ್ ಮಾಡ್ಕೊಳ್ಳಿ, ಪಕ್ಕಾ ಇರುತ್ತೆ. ಸೊ ಜನರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಗುಣ ಹೆಚ್ಚು ಇವರಲ್ಲಿ. ಇವ್ರು ಏನು ಮಾತಾಡ್ತಾ ಇದ್ದಾರೆ, ಯಾವ ವಿಚಾರದಲ್ಲಿ ಥಿಂಕ್ ಮಾಡ್ಕೊಂಡು ಮಾತಾಡ್ತಾ ಇದ್ದಾರೆ, ಇವ್ರ ಮನಸ್ಸು ನನ್ನ ಕಡೆ ಇದೆಯಾ ಇಲ್ವಾ, ಒಂದ್ರ ಬಗ್ಗೆ ಒಳ್ಳೇದು ಹೇಳ್ತಾ ಇದ್ದಾರಾ, ಕೆಟ್ಟದನ್ನು ಹೇಳ್ತಾ ಇದ್ದಾರಾ, ನನ್ನ ಹತ್ರ ನಾಟಕ ಮಾಡ್ಕೊಂಡು ಏನಾರ ಮಾತಾಡ್ತಾ ಇದ್ದಾರಾ, ನಂಗೆ ಮೋಸ ಮಾಡ್ತಾ ಇದ್ದಾರಾ, ನಂಗೆ ಒಳ್ಳೇದನ್ನೇ ಹೇಳ್ತಾ ಇದ್ದಾರಾ, ನಂಗೆ ತಲೆ ತಿಂತಾ ಇದ್ದಾರಾ, ಫಟಾಫಟ್ ಅರ್ಥ ಮಾಡ್ಕೊಳ್ತಕ್ಕಂಥ ಗುಣ ಹೆಚ್ಚು Budha Dasha ನಡೀತಾ ಇದ್ದರೆ. ಈಸಿಯಾಗಿ ಗೊತ್ತು ಮಾಡ್ತಾರೆ. ಸೊ ನಿಮ್ಮ ಜೊತೆ ಮಾತಾಡಿಲ್ಲ ಅಂದರೂ ಕೂಡ, ಓ ಅವ್ರ ಜೊತೆ ಬ್ಯುಸಿ ಇದ್ದಾರೇನೋ, ಇವ್ರ ಜೊತೆ ಬ್ಯುಸಿ ಇದ್ದರು, ಇವರೇ ಊಹೆ ಮಾಡಿ ಹೇಳಾಕ್ಬಿಡ್ತಾರೆ ನಿಮಗೆ, ಅಷ್ಟು ಮೈಂಡು, ಬ್ರೈನು. ಸೊ ಇದೆಲ್ಲ Budha Dasha ಕ್ಯಾರೆಕ್ಟರ್. ಹಾಗೆ ಬುಧ ದುರ್ಬಲ ಆದರೆ, ಆ ದಶ ನಡೀತಾ ಇದೆ, ಬುಧ ದುರ್ಬಲ ಆದರೆ ಹೆಂಗಿರುತ್ತೆ? ಬುಧ ಎಸ್ಪೆಷಲಿ 6ನೇ ಮನೆ, 8ನೇ ಮನೆ, 12ನೇ ಮನೇಲಿ ಕೂತ್ಕೊಂಡ್ರೆ ದುರ್ಬಲ ಅಂತ ಹೇಳ್ತೀವಿ. ಮನಸ್ಸು, ಥಿಂಕಿಂಗು, ಆಲೋಚನೆಗಳು ಬೇರೆ ರೀತಿ ತಿರುಗುತ್ತೆ. ಸೊ ಉಳಿದಿದ್ದು ಕ್ಷೇತ್ರಗಳಲ್ಲಿ ಬುಧ ಇದ್ದರೆ ನಾನು ಹೇಳ್ತಕ್ಕಂಥದ್ದು ಈಸಿಯಾಗಿ ಆಲ್ಮೋಸ್ಟ್ ಅಪ್ಲೈ ಆಗಿರುತ್ತೆ. ಅದರಲ್ಲಿ ದುರ್ಬಲತೆ ಆದರೆ ಹೆಂಗೆ ಮಿಕ್ಸ್ ಆಗುತ್ತೆ? ದುರ್ಬಲ ಆದರೆ ಹೆಚ್ಚು ಯೋಚನೆ, ಓವರ್ ಥಿಂಕ್ ಅಂತ ಕರಿತೀವಿ ಬುಧ ದುರ್ಬಲ ಆದರೆ. ಇವ್ರ ಥಿಂಕಿಗೆ ಸ್ಟಾಪೇ ಇರಲ್ಲ, ಸುಮ್ಮನೆ ಥಿಂಕ್ ಮಾಡ್ಕೊಂಡು ಕೂತ್ಕೊಳ್ಳೋದು. ಬೆಳಗ್ಗೆ ಒಂದು ಯೋಚನೆ, ಸಾಯಂಕಾಲ ಒಂದು ಯೋಚನೆ, ಸೊ ನೈಟ್ ಒಂದು ಯೋಚನೆ, ಅಥವಾ ಒಂದೇ ಯೋಚನೆಯನ್ನು ಲಾಂಗ್ ಟರ್ಮಲ್ಲಿ ಥಿಂಕ್ ಮಾಡ್ತಕ್ಕಂಥದ್ದು ಜಾಸ್ತಿ ಇರುತ್ತೆ Budha Dasha ನಡೀತಕ್ಕಂಥವ್ರಿಗೆ, ನಿಲ್ಲಿಸಲ್ಲ. ಮತ್ತು ಕನ್ಫ್ಯೂಷನ್ ಜಾಸ್ತಿ ನಿರ್ಧಾರಗಳಲ್ಲಿ, ಯಾವಾಗಲೂ ಗೊಂದಲದಲ್ಲೇ ಬಿದ್ದಿರತಕ್ಕಂಥದ್ದು ಬುಧ ದುರ್ಬಲ ಆದರೆ. ಸೊ ನಿರ್ಧಾರ ಮಾಡೋಕ್ಕಾಗಲ್ಲ, ಅಥವಾ ನಿರ್ಧಾರ ಮಾಡೋದ್ರಲ್ಲಿ ವಿಳಂಬ, ಸಡನ್ ಡಿಸಿಷನ್ ತೊಗೋತಾರೆ, ಬಟ್ ಅದು ಸಕ್ಸಸ್ ಆಗಲ್ಲ, ಮತ್ತೆ ನಿಧಾನಕ್ಕೆ ತಗೋಣ ಅನ್ಕೋತಾರೆ, ಸ್ವಲ್ಪ ಒದ್ದಾಡ್ತಕ್ಕಂಥದ್ದೇ ತೋರಿಸುತ್ತೆ. ಈ ಬುಧ ದಶಗಳಲ್ಲಿ ಎಸ್ಪೆಷಲಿ ಯಾವ್ದಾರ ಒಂದು ನಂಬರ್ ಇದ್ದರೂ ಈ ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ. 6ನೇ ಮನೆ ಅಥವಾ 8ನೇ ಮನೆ, 12ನೇ ಮನೆ ಯಾವ್ದಾರ ಒಂದು ನಂಬರ್ ಇದ್ದರೂ ಕೂಡ ಗ್ರಹ ನಕ್ಷತ್ರ ಸಬ್ಲಾಡ್ ಅಂತ ಕರಿತೀವಿ. ಈ ಒಂದು ಗುಣ ಸ್ವಲ್ಪ ಇರುತ್ತೆ. 6, 8, 12 ಇಲ್ಲವೇ ಇಲ್ಲ, ಈ ಥರ ಬರೋದಿಲ್ಲ. ಯಾವ್ದಾರ ಒಂದು ನಂಬರ್ ಇದ್ದರೂ ಕೂಡ ಬರುತ್ತೆ. ಇದು ಆ ದಶಾಭುಕ್ತಿಗಳಲ್ಲಿ ಗೊತ್ತಾಗುತ್ತೆ. ಇವರು ಹೆಚ್ಚು ಯೋಚನೆ ಮಾಡ್ತಾರಾ, ಇದರ 3 ನಂಬರ್ ಇದ್ಬಿಟ್ರೆ 6ನೇ ಮನೆ, 8ನೇ ಮನೆ, 12ನೇ ಮನೆ ಏನಾದರೂ ಟೆಕ್ನಿಕಲಿ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇದು ಹೆಂಗೆ ಬರುತ್ತೆ ಸರ್, ಯಾರಿಗೂ ಗೊತ್ತಾಗಲ್ಲ, ಅದು ಅಸ್ಟ್ರಾಲಜಿ ಕಲ್ತಿರೋರಿಗೆ ಗೊತ್ತಾಗುತ್ತೆ. ಆ ಟೆಕ್ನಿಕಲ್ ನಂಬರ್ಸ್ 6ನೇ ಮನೆ, 8ನೇ ಮನೆ, 12ನೇ ಮನೆ ಇದು ಏನಾರ ಬಂದ್ಬಿಟ್ರೆ ನಿಮ್ಮ ಆಲೋಚನೆ ಹಿಂಸೆ ಕೊಡ್ತಕ್ಕಂಥದ್ದು, ಕಷ್ಟಗಳನ್ನ ಕೊಡ್ತಕ್ಕಂಥದ್ದು, ಗೊಂದಲಗಳನ್ನ ಕೊಡ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಯಾವುದೂ ಇಲ್ಲ, ಸೂಪರಾಗಿರ್ತಕ್ಕಂಥ ಬುಧ ಆಗ್ಬಿಡುತ್ತೆ. ಅಥವಾ ಎರಡೂ ಇದೆ, ಒಂದು ರೀತಿ ಒಳ್ಳೆಯ ಯೋಚನೆಯೂ ಇರುತ್ತೆ, ಇನ್ನೊಂದು ಕಡೆ ಕೆಟ್ಟ ಯೋಚನೆಗಳು ಇರ್ತಕ್ಕಂಥದ್ದು, ಎರಡು ಮಿಕ್ಸ್ ಆದರೆ ಒಳ್ಳೆ ಭಾವ ಕೆಟ್ಟ ಭಾವ ಆ ದಶದಲ್ಲಿ. ಸೊ ಈ ರೀತಿ ನಾವು ಫಿಲ್ಟರ್ ಮಾಡ್ಕೋಬೇಕು ದಶನ. ಹಾಗೆ ಚಂಚಲತೆ ಹೆಚ್ಚು ಅಂತ ಕರೀತಾರೆ ದುರ್ಬಲ ಆದರೆ ಬುಧ. ಒಂಥರ ಇದ್ದಂಗೆ ಇನ್ನೊಂದು ಥರ ಇರಲ್ಲ. ಇವತ್ತೊಂದು ಡಿಶ್ ಅಂತ ತೊಳೆದು ನಾಳೆ ಇನ್ನೊಂದು ಡಿಶನ್ನು, ನಾಡ್ದು ಇನ್ನೊಂದು ಡಿಶನ್ನು, ಇದೇ ಥರ ಇರುತ್ತೆ ಬುಧ ದುರ್ಬಲ ಆದರೆ. ಸೊ ವಿಷಯಗಳನ್ನ ಅತಿಯಾಗಿ ಬದಲಾಯಿಸ್ತಕ್ಕಂಥ ಶಕ್ತಿ ಹೆಚ್ಚು ಅಥವಾ ಪ್ರಯತ್ನ ಹೆಚ್ಚು. ಒಂದು ವಿಷಯನೇ ತಿರುಚಿ ಪರ್ಚಿ ಹೇಳೋದು ಒತ್ತರ, ಇದು ಹಿಂಗಾಗ್ಬೋದೇನೋ, ಇದು ಹಿಂಗೇ ಆಗ್ಬಿಡುತ್ತೆ, ಇವ್ರು ಇದಕ್ಕೋಸ್ಕರನೇ ಬಂದವ್ರು ನನ್ನ ಹತ್ರ. ಆ ಒಂದು ವಿಚಾರನೇ ಬೇಕಾದ್ರೆ ಯಾರು ಫ್ರೆಂಡ್ಸ್ ಇರ್ತಾರೆ ಬುಧದಶ ನಡೀತಾ ಇರೋರು ಚೆಕ್ ಮಾಡ್ಕೊಳ್ಳಿ, ಒಂದೇ ವಿಚಾರವನ್ನು ಒಂದು ವಾರ ಒಂದು ತಿಂಗಳು ಎಳೆದು ಮಾತಾಡ್ತಕ್ಕಂಥ ಪ್ರಯತ್ನ ಇವ್ರದ್ದು. ಸುಮ್ಮನೆ ಬಿಡಲ್ಲ ಅಲ್ಲಿಗೇನೆ. ಇವತ್ತು ಒಂದು ರೀತಿ ಹೇಳ್ತಾರೆ, ನೀವು ಈ ಯಾರೋ ಬಂದು ಎಕ್ಸಾಂಪಲ್ ಕೇಳಿದ್ರು, ಯಾವುದೋ ಒಂದು ಮಿಷಿನ್ ಬಗ್ಗೆ ಕೇಳಿದರು, ಹಾಂ ಇದು ಈ ರೀತಿ ವರ್ಕ್ ಆಗುತ್ತೆ, ನಾಳೆ ಇನ್ನೊಂದು ರೀತಿ ಹೇಳ್ತಾರೆ, ಈ ರೀತಿಯೂ ಆಗ್ಬೋದು, ಕನ್ಫ್ಯೂಷನ್ ಮಾಡಿ ಇಟ್ಟಾಕ್ಬಿಡ್ತಾರೆ ನಿಮ್ಮನ್ನು. ಸೊ ಬದಲಾಯಿಸಿ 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 ಹೇಳಿಸ್ತಕ್ಕಂಥದ್ದು. ಅಥವಾ ಸಂಬಂಧ ಅಂತ ಬಂದಾಗ ಬುಧ ದುರ್ಬಲ ಆದರೆ ತಿರ್ಚಿ ಪರ್ಚಿ ಹೇಳಿ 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 ಕನ್ಫ್ಯೂಷನ್ ಆಗೋಗ್ಬಿಡ್ಬೇಕು, ಈ ಸಂಬಂಧ ಒಳ್ಳೇದಾ ಕೆಟ್ಟದ್ದ ಅಂತ. ಸೊ ಈ ರೀತಿ ಸಮಸ್ಯೆಗಳನ್ನ ತರಿಸ್ತಕ್ಕಂಥದ್ದು ಈ ಬುಧದಶ ನಡೀತಕ್ಕಂಥವ್ರು ದುರ್ಬಲ ಆದರೆ ಅದನ್ನು ಇನ್ನೊಬ್ಬರಿಗೆ ಹಿಂಸೆ ಆಗಿಬಿಡುತ್ತೆ ಹೇಳ್ತಕ್ಕಂಥದ್ದು. ಮಾತಿನಲ್ಲಿ ಅತಿಯಾದ ತೀಕ್ಷ್ಣತೆ ಹೆಚ್ಚು ಅಂತ ಕರೀತಾರೆ. ಹಾಗೆ ಸ್ವಲ್ಪ ಮೋಸದ ಪ್ರವೃತ್ತಿ ಹೆಚ್ಚಾಗಿ ಬರುತ್ತೆ. ಬುಧ 6ನೇ ಮನೆ, 8ನೇ ಮನೆ, 12ನೇ ಮನೆ ಎಲ್ಲವನ್ನು ಕೂಡ ತೊಗೊಂಡ್ರೆ ಮೋಸ ಮಾಡ್ತಕ್ಕಂಥದ್ದು ಇನ್ನೊಬ್ಬರಿಗೆ, ಅದು ಮಾತಿನಲ್ಲಾಗಿರ್ಬೋದು, ಹಣದಲ್ಲಾಗಿರ್ಬೋದು, ಸಂಬಂಧಗಳಲ್ಲಾಗಿರ್ಬೋದು, ಫ್ರೆಂಡ್ಸಲ್ಲಾಗಿರ್ಬೋದು, ಮೋಸ ಮಾಡ್ತಕ್ಕಂಥದ್ದಿದ್ದೇ ಇರುತ್ತೆ. ಅದು 6, 8, 12 ಬಂತು ಅಂದರೆ ಕನ್ಫರ್ಮಾಗಿ ಮೋಸ ಮಾಡಿಬಿಡ್ತಾರೆ. ಅದೆಲ್ಲೂ ಇಲ್ಲ ಅಂದರೆ ಅಷ್ಟೊಂದಿರಲ್ಲ. ಅದು ಪರ್ಸೆಂಟೇಜ್ ಚೆಕ್ ಮಾಡ್ತೀವಿ, 20% ಮೋಸ ಮಾಡ್ತಾರಾ, 50% ಮೋಸ ಮಾಡ್ತಾರಾ, 100% ಮೋಸ ಮಾಡ್ತಾರಾ, ನಿಮ್ಮ ದಶನೇ ಹೇಳ್ಬಿಡುತ್ತೆ. ಸೊ ಬರೀ ಈಗ ಯಾವ ವ್ಯಕ್ತಿಗೆ ಈ ದಶ ನಡೀತಾ ಇದೆ, ನೀವು ಮೋಸ ಮಾಡ್ತೀರಾ, ಇಲ್ಲ ಆಪೋಸಿಟ್ ಪರ್ಸನ್ಸು ನಿಮಗೆ ಮೋಸ ಮಾಡ್ತಾರೆ. ಏಕೆಂದರೆ ನಮ್ಮ ದಶಾಭುಕ್ತಿಗಳು ಏನು ಮಾಡುತ್ತೆ ಅಂದರೆ, ಒಂದು ನಮ್ಮಿಂದ ಮಾಡಿಸುತ್ತೆ, ಇಲ್ಲ ಇನ್ನೊಬ್ಬರಿಂದ ನಮಗೆ ಮಾಡಿಸುತ್ತೆ. ಇದು ಕರ್ಮಫಲ. ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಸೊ ಈ ರೀತಿ ನಮಗೆ ಬುಧದಶ ಯಾರಿಗೆ ನಡೀತಾ ಇರುತ್ತೆ ಆ ಆಲೋಚನೆಗಳು ಬರ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋನ ಬೇಗ ಕೊಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.